ಸ್ನೇಹಿತರೆ ನಮಸ್ಕಾರ. ಕೋಲ್ಕುಂಟೆ ಗ್ರಾಮದ ಪ್ರಮುಖ ದೇವರಾದಂತಹ ಶ್ರೀ ಆಂಜನೇಯ ಸ್ವಾಮಿ ದೇವರಿಗೆ ನಮಸ್ಕರಿಸುತ್ತಾ ಈ ಒಂದು ವಿಡಿಯೋ ಮುಖಾಂತರ ಶಿಕ್ಷಕ ವೃತ್ತಿ, ನನ್ನ ಶಿಕ್ಷಕ ವೃತ್ತಿಯ ಮೊದಲ ಶಾಲೆ, ಹಾಗೆ ಸರ್ಕಾರಿ ವಸತಿ ಶಾಲಾ ಶಿಕ್ಷಕ ವೃತ್ತಿಗೆ ಆಯ್ಕೆಯಾದ ಸಂದರ್ಭ, ಈ ಎಲ್ಲ ನೆನಪುಗಳನ್ನು, ಅನುಭವಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾವುದೇ ಕೆಲಸಕ್ಕೆ ಹೋಲಿಸಿದರೆ ಶಿಕ್ಷಕ ಹುದ್ದೆಯು ಅತ್ಯಂತ ಗೌರವಾನ್ವಿತ ಹುದ್ದೆ. ಯಾವ ಶ್ರೀಮಂತನಿಗೂ ಸಿಗಲಾರದಷ್ಟು ಗೌರವ ಶಿಕ್ಷಕನಿಗಿದೆ ಅಂತಲೇ ಹೇಳ್ಬೋದು. ಎಷ್ಟೋ ಅಭ್ಯರ್ಥಿಗಳು ಬಿ ಎಡ್ ಮುಗಿಸ್ಕೊಂಡ್ಮೇಲೆ ಪ್ರೈವೇಟ್ ಏಡೆಡ್ ಸ್ಕೂಲ್ನಲ್ಲಿ ಶಿಕ್ಷಕರಾಗಿ ಕೆಲಸವನ್ನು ಆರಂಭಿಸಿದರೆ, ಇನ್ನೂ ಕೆಲವೊಬ್ಬರು ಕಷ್ಟಪಟ್ಟು ಓದಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಿ ಸರ್ಕಾರಿ ಶಾಲಾ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುವುದನ್ನು ನೋಡ್ಬೋದು. ಅದೇ ರೀತಿ ನಾನು ಸಹ ಸರ್ಕಾರಿ ಶಾಲಾ ಶಿಕ್ಷಕನಾಗಬೇಕು ಅನ್ನುವಂಥ ಹಂಬಲವನ್ನು ಇಟ್ಕೊಂಡು ಬಿಜಾಪುರದ ಪ್ರತಿಷ್ಠಿತ ಚಾಣಕ್ಯ ಕರಿಯರ್ ಅಕಾಡೆಮಿಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿಯನ್ನು ಪಡ್ಕೊಂಡು ಎರಡು ವರ್ಷಗಳ ಕಾಲ ಸರ್ಕಾರಿ ಶಾಲಾ ಶಿಕ್ಷಕರ ಆಯ್ಕೆ ಪ್ರಕ್ರಿಯೆಯಲ್ಲಿ ನಿರಂತರ ಪ್ರಯತ್ನ ಮಾಡಿದೆ. ಆದರೆ ಪ್ರಯತ್ನಕ್ಕೆ ತಕ್ಕ ಫಲ ಆ ಕ್ಷಣ ನನಗೆ ಸಿಗಲಿಲ್ಲ. ತುಂಬ ಬೇಜಾರಾಗ್ತಿತ್ತು. ಆದರೆ ನಿರಂತರವಾಗಿ ಪ್ರಯತ್ನ ಮಾಡೋ ತಾಳ್ಮೆ ಮಾತ್ರ ನನ್ನಲ್ಲಿ ಇರಲಿಲ್ಲ. ಇದೇ ಸಂದರ್ಭದಲ್ಲಿ ಒಂದು ಅನುದಾನಿತ ಶಾಲೆಯಲ್ಲಿ ಅವಕಾಶ ಸಿಕ್ಕಿದ್ರಿಂದ ಅಲ್ಲಿ ಮುಂದೊಂದು ದಿನ ಕಾಯಂ ಶಿಕ್ಷಕನಾಗ್ತೀನಿ ಅನ್ನುವಂತಹ ಹಂಬಲದಿಂದ ಶಿಕ್ಷಕನಾಗಿ ಕೆಲಸವನ್ನು ಆರಂಭಿಸಿದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ದುಡಿಮೆ ಮಾಡಬೇಕಾದಂತಹ ಸಮಯದಲ್ಲಿ ತಮ್ಮ ಕೆಲಸಕ್ಕೆ ಯಾವುದೇ ಪ್ರತಿಫಲ ಇಲ್ಲದೆ, ಅಂದರೆ ಸ್ಯಾಲ್ರಿ ಇಲ್ಲದೆ ಕೆಲಸ ಮಾಡೋದಿದೆಯಲ್ಲ, ಆ ಪರಿಸ್ಥಿತಿಯನ್ನು ಹೇಳೋಕ್ಕಾಗೋದೇ ಇಲ್ಲ ಬಿಡಿ. ಮುಂದೊಂದು ದಿನ ಕಾಯಂ ನೌಕರನಾಗಬೇಕು ಅನ್ನುವಂತಹ ಆಕಾಂಕ್ಷೆಯನ್ನು ಇಟ್ಕೊಂಡು ಅನುದಾನಿತ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರಲ್ಲಿ ಜಾಬ್ ಪರ್ಮನೆಂಟ್ ಆಗುತ್ತೋ ಇಲ್ಲೋ, ಮುಂದೆ ಹೇಗೆ ಸರ್ ನಿಮ್ಮ ಸ್ಯಾಲ್ರಿ ಎಷ್ಟು ಅಂತ ವಿದ್ಯಾರ್ಥಿಗಳು ಕೇಳಿದಾಗ, ಸಂಬಳ ಎಷ್ಟು ಕೊಡ್ತಾರಪ್ಪ ಅಂತ ರಿಲೇಟಿವ್ಸ್ ಕೇಳಿದಾಗ ಸುಳ್ಳು ಹೇಳೋಕ್ಕಾಗದೆ ಈ ಕಡೆ ನಿಜಾನೂ ಹೇಳೋಕ್ಕಾಗದೆ ಇರುವಂತಹ ಸಂದಿಗ್ಧ ಪರಿಸ್ಥಿತಿಯಂತಹ ನೋವು, ಆತಂಕಗಳಿರ್ತವೆ ಅಂತಲೇ ಹೇಳಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಯತ್ನವನ್ನು ಕೈಬಿಟ್ಟು ಇಂತಹ ಆತಂಕಗಳ ಜೊತೆಯಲ್ಲೇ ಒಂದು ಅನುದಾನಿತ ಶಾಲೆಯಲ್ಲಿ ಎರಡು ವರ್ಷಗಳ ಕಾಲ ಶಿಕ್ಷಕನಾಗಿ ಕೆಲಸ ಮಾಡಿದ್ದು ನಿಜಕ್ಕೂ ಏನೂ ಸಿಗದೇ ಇದ್ರೂ ಸಹ ಸಾಕಷ್ಟು ಅನುಭವ ಕೊಡ್ತು ಅಂತಲೇ ಹೇಳ್ಬೋದು. ಅನುದಾನಿತ ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಂತಹ ಸಂದರ್ಭದಲ್ಲೇ ಪ್ರಯತ್ನಕ್ಕೆ ಪ್ರತಿಫಲ ಅನ್ನೋದು ಎಂದಾದರೂ ನಮ್ಮನ್ನು ಹುಡುಕಿಕೊಂಡು ಬಂದೇ ಬರುತ್ತೆ ಅನ್ನೋ ಹಾಗೆ ಈ ಹಿಂದೆ ಎದುರಿಸಿದಂತಹ ಶಿಕ್ಷಕ ವೃತ್ತಿಯ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಆಯ್ಕೆಯಾದಂತಹ ನೇಮಕಾತಿ ಆದೇಶ ಕರ್ನಾಟಕ ಲೋಕಸೇವಾ ಆಯೋಗದಿಂದ ಬಂದಿದ್ದು ನನ್ನ ಜೀವನದಲ್ಲೇ ಮರೆಯಲಾಗದ ದಿನ ಅಂತಲೇ ಹೇಳ್ಬೋದು. ಹಾಗೆ ಈ ಆದೇಶದಂತೆ ಅನುದಾನಿತ ಶಾಲೆಯನ್ನು ಬಿಟ್ಟು ಈಗ ಸಮಾಜ ಕಲ್ಯಾಣ ಇಲಾಖೆಯ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ವ್ಯಾಪ್ತಿಯಲ್ಲಿನ ಶಾಲೆಯೊಂದರಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ನಿಜಕ್ಕೂ ನನ್ನ ಜೀವನದಲ್ಲಿ ಹೆಮ್ಮೆ ತರುವಂತಹ ಟರ್ನಿಂಗ್ ಪಾಯಿಂಟ್ ಆಗಿದೆ. ಆದರೂ ಈ ಹಿಂದೆ ಕಾರ್ಯನಿರ್ವಹಿಸಿದ ಶಿಕ್ಷಕ ವೃತ್ತಿಯ ಮೊದಲ ಶಾಲೆಯಲ್ಲಿ ಶಿಕ್ಷಕನಾಗಿದ್ದಂತಹ ಸಂದರ್ಭದಲ್ಲಿ ಎಷ್ಟೇ ಆತಂಕಗಳಿದ್ರೂ ಸಹ ಅದರಿಂದ ಬಂದಂತಹ ಅನುಭವ ಮಾತ್ರ ಸಾಕಷ್ಟಿದೆ ಅಂತಲೇ ಹೇಳ್ಬೋದು.
ಈ ಒಂದು ಶಾಲೆ ಸಾಕಷ್ಟು ತಪ್ಪುಗಳನ್ನು ತಪ್ಪು ಅಂತ ತಿಳಿಸ್ಕೊಟ್ಟಿದ್ದಷ್ಟೇ ಅಲ್ಲ, ಹೇಗೆ ಬೋಧನೆ ಮಾಡಬೇಕು, ಯಾರೊಂದಿಗೆ ಹೇಗಿರಬೇಕು, ವಿದ್ಯಾರ್ಥಿಗಳು ಹೇಗಿರ್ತಾರೆ, ಅವರೊಂದಿಗೆ ನಾವು ಹೇಗಿರಬೇಕು, ಪ್ರತಿಯೊಬ್ಬರ ಮನಸ್ಥಿತಿ ಹೇಗಿರುತ್ತೆ, ನಮ್ಮ ಪಾತ್ರವನ್ನು ಹೇಗೆ ನಿಭಾಯಿಸಬೇಕು ಅನ್ನುವಂತಹ ಸಾಕಷ್ಟು ಅಂಶಗಳನ್ನು ಕಲಿಸ್ಕೊಡ್ತು ಅಂತಲೇ ಹೇಳ್ಬೋದು. ಇಂದು ಈ ಶಾಲೆ ನನಗೆ ಸಾಕಷ್ಟು ನೆನಪಿನಂಗಳದ ಕಥೆಯಾಗಿದೆ. ಸಮಯ ಎಲ್ಲವನ್ನೂ ಎಲ್ಲರನ್ನೂ ಬದಲಾಯಿಸುತ್ತೆ, ಆದರೆ ನೆನಪು ಮಾತ್ರ ಯಾವಾಗಲೂ ನೆನಪಿನ ಪುಟದಲ್ಲಿ ಸದಾ ಇರುತ್ತೆ ಅನ್ನೋ ಹಾಗೆ ಬೇರೊಂದು ಶಾಲೆಯಲ್ಲಿ ಶಿಕ್ಷಕನಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ರೂ ಸಹ ಈ ಹಿಂದಿನ ಶಾಲೆಯ ಒಳ್ಳೆಯ ನೆನಪುಗಳನ್ನು, ಅದರಲ್ಲೂ ಪ್ರೀತಿಯ ಕೆಲ ವಿದ್ಯಾರ್ಥಿಗಳನ್ನು ಮರೆಯೋಕ್ಕಾಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಬನ್ನಿ, ನನ್ನ ಪ್ರೀತಿಯ ಹಿಂದಿನ ಶಾಲೆಯ ಸಿಹಿ ನೆನಪುಗಳನ್ನು ನೋಡ್ಕೊಂಡು ಬರೋಣ.
Once upon a time, once upon a time, ಮರೆಯೋ ಹಾಗಿಲ್ಲ, ನಡೆದು ಬಂದ ಹೆಜ್ಜೆ ಮರೆಯೋ ಹಾಗಿಲ್ಲ. Once upon a time ಅನ್ನೋ ಹಾಗಿಲ್ಲ, ಅಂದುಕೊಂಡಿದ್ದೆಲ್ಲ ಕಣ್ಮುಂದೆ ಎಲ್ಲ, ನೆನಪಲ್ಲೇ ನಾ ಉಸಿರಾಡಿದೆ, ನೆನಪನ್ನೇ ನಾ ಪ್ರೀತಿಸಿದೆ. Be alone to be happy, oh, be happy to be alone. Be alone to be happy, oh, be happy to be alone. ಮತ್ತೆ ಮತ್ತೆ ಗಡಿಯಾರ ತಿರುಗಿ ಬರೋದೇ, ಮತ್ತೆ ಮತ್ತೆ ಗಡಿಯಾರ ತಿರುಗಿ ಬರೋದೇ, ನಡೆದು ಬಂದ ಹೆಜ್ಜೆ ಮರಿಬೇಡ ಅನ್ನೋಕೆ. ಮತ್ತೆ ಮತ್ತೆ ನೆನಪುಗಳು ತಿರುಗಿ ಬರೋದೇ, ಹಳೆದನ್ನ ಮರಿಬೇಡ ಅಂತ ಹೇಳೋಕೆ. ನೆನಪಲ್ಲೇ ನಾ ಉಸಿರಾಡಿದೆ, ನೆನಪನ್ನೇ ನಾ ಪ್ರೀತಿಸಿದೆ. Be alone to be happy, oh, be happy to be alone. Be alone to be happy, Be happy to be alone. ನೆನಪಿನ ಮಡಿಲಲ್ಲಿನ ಸ್ವರಗಳ ಉಸಿರಲ್ಲಿನ ಉಸಿರಾಡಿದೆ ಉಸಿರಾಡಿದೆ ಉಸಿರನ್ನೇ ನಾ ಪ್ರೀತಿಸಿದೆ. ಸೂರ್ಯ ಯಾಕೆ ಚಂದ್ರ ಯಾಕೆ ನೆನಪು ಒಂದೇ ಸಾಕೆ. ಏ ನಾನೇ ಎಲ್ಲಿ ನನ್ ಬಿಟ್ರೆ ಯಾರು ಇಲ್ಲ ಇಲ್ಲಿ. ಆ ನಾನೇ ಎಲ್ಲಿ ನನ್ ಬಿಟ್ರೆ ಯಾರು ಇಲ್ಲ ಎಲ್ಲಿ. ಕೊಟ್ಟ ಮಾತು ತಪ್ಪುದಿಲ್ಲ, ತಪ್ಪು ಎಂದು ಮಾಡೋದಿಲ್ಲ. Be alone to be happy, oh. Be happy to be alone. Be alone to be happy, oh. Be happy to be alone. Be alone to be happy, oh. Be happy to be alone. Be alone to be happy, oh. Be happy to be alone. ಮತ್ತೆ ಮತ್ತೆ ಗಡಿಯಾರ ತಿರುಗಿ ಬರೋದೇ, ಮತ್ತೆ ಮತ್ತೆ ಗಡಿಯಾರ ತಿರುಗಿ ಬರೋದೇ, ನಡೆದು ಬಂದ ಹೆಜ್ಜೆ ಮರಿಬೇಡ ಅನ್ನೋಕೆ. ಮತ್ತೆ ಮತ್ತೆ ನೆನಪುಗಳು ತಿರುಗಿ ಬರೋದೇ, ಹಳೆದನ್ನ ಮರಿಬೇಡ ಅಂತ ಹೇಳೋಕೆ. ನೆನಪಲ್ಲೇ ನಾ ಉಸಿರಾಡಿದೆ, ನೆನಪನ್ನೇ ನಾ ಪ್ರೀತಿಸಿದೆ.
Be alone to be happy, oh, be happy to be alone. Be alone to be happy, oh, be happy to be alone. Be alone to be happy, oh, be happy to be alone. Be alone to be happy, oh, be happy to be alone. ನೆನಪಿನ ಮಡಿಲಲ್ಲಿ ನಾ, ಸ್ವರಗಳ ಉಸಿರಲ್ಲಿ ನಾ ಉಸಿರಾಡಿದೆ ಉಸಿರಾಡಿದೆ ಉಸಿರನ್ನೇ ನಾ ಪ್ರೀತಿಸಿದೆ. ಸೂರ್ಯ ಯಾಕೆ ಚಂದ್ರ ಯಾಕೆ ನೆನಪು ಒಂದೇ ಸಾಕೆ. ಏ ನಾನೇ ಎಲ್ಲಿ ನನ್ ಬಿಟ್ರೆ ಯಾರು ಇಲ್ಲ ಇಲ್ಲಿ. ಆ ನಾನೇ ಎಲ್ಲಿ ನನ್ ಬಿಟ್ರೆ ಯಾರು ಇಲ್ಲ ಎಲ್ಲಿ. ಕೊಟ್ಟ ಮಾತು ತಪ್ಪುದಿಲ್ಲ, ತಪ್ಪು ಎಂದು ಮಾಡೋದಿಲ್ಲ. Be alone to be happy, oh, be happy to be alone. Be alone to be happy, oh, be happy to be alone. Once upon a time.